ಕೇವಲ ಈ ಒಂದು ವಿಡಿಯೋ ನಿಮ್ಮ ಜೀವನವನ್ನು ಸಂಪೂರ್ಣವಾಗಿ ಬದಲಾಯಿಸುವ ಶಕ್ತಿಯನ್ನು ಹೊಂದಿದೆ. ಈ ಮಾತನ್ನು ಯಾಕೆ ಹೇಳ್ತಾ ಇರೀವಿ ಅಂದರೆ, ಖಂಡಿತವಾಗ್ಲೂ ಕೂಡ ಈ ವಿಡಿಯೋದಲ್ಲಿ ಬಹು ಮುಖ್ಯವಾದ ಐದು ವಿಚಾರಗಳನ್ನು ತಿಳ್ಕೊಳ್ವಿರಿ. ಇದನ್ನು ನೀವು ಫಾಲೋ ಮಾಡೋದ್ರಿಂದ ಅಯ್ಯೋ ನನ್ನ ಜೀವನದಲ್ಲಿ ಏನು ಅದೃಷ್ಟನೇ ಇಲ್ಲ, ನನ್ನ ಜೀವನದಲ್ಲಿ ಏನು ಸಮೃದ್ಧಿನೇ ಇಲ್ಲ, ನಾನು ಇನ್ನೂ ಸೆಟ್ಲೇ ಆಗಿಲ್ಲ ಅಂತ ಅಂದ್ಕೊಂಡ್ರು, ನನ್ನ ಜೀವನದಲ್ಲಿ ಏನೂ ಪಾಸಿಟಿವ್ ಆಗಿ ನಡೀತಾ ಇಲ್ಲ ಅಂತ ಅಂದ್ಕೊಂಡ್ರು, ನಿಮ್ಮ ಜೀವನ ಬದಲಾಯಿಸೋದಕ್ಕೆ ಕೇವಲ ನಲವತ್ತೆಂಟು ದಿವಸದಲ್ಲಿ ಈ ಐದು ಸ್ಟೆಪ್ಗಳನ್ನು ಫಾಲೋ ಮಾಡಿ ಅಂತ ಹೇಳ್ತಾ ಆ ಐದು ಸ್ಟೆಪ್ನಲ್ಲಿ ಏನೇನಿರುತ್ತೆ ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀವಿ. ನೀವು ಯಾವ ಸಂಖ್ಯೆಯನ್ನು ಬಳಸ್ಕೋಬೇಕು, ನಿಮ್ಮ ಮೊಬೈಲ್ ನಂಬರ್ ಟೋಟಲ್ ಮಾಡಿದಾಗ ಯಾವ ಸಂಖ್ಯೆ ಬರಬೇಕು, ಗಾಡಿ ನಂಬರ್ ಟೋಟಲ್ ಮಾಡಿದಾಗ ಯಾವ ಸಂಖ್ಯೆ ಬರಬೇಕು, ಆ ಸಂಖ್ಯೆಯನ್ನು ಯಾವ ರೀತಿ ಯೂಸ್ ಮಾಡೋದು, ನೀವು ಯಾವ ಬಣ್ಣವನ್ನು ಉಪಯೋಗಿಸ್ಕೋಬೇಕು, ಅದನ್ನು ಜೀವನದಲ್ಲಿ ಅಳವಡಿಸ್ಕೊಳ್ಳೋದು ಹೇಗೆ, ನಿಮಗೆ ಅದೃಷ್ಟ ತರುವಂತಹ ದೇವರು ಯಾರು, ಅವರ ಆರಾಧನೆಯನ್ನು ಹೇಗೆ ಮಾಡಬೇಕು, ನಿಮ್ಮ ಹೆಸರು ಜ್ಯೋತಿಷ್ಯ ಪ್ರಕಾರವಾಗಿ ನೀವು ಇಟ್ಕೊಂಡಿರ್ತೀರಿ, ಬಟ್ ನ್ಯೂಮರಾಲಜಿಕಲಿ ಅದು ಮ್ಯಾಚ್ ಆಗ್ತಾ ಇರೋದಿಲ್ಲ, ಆಗಲೂ ಕೂಡ ಸಕ್ಸಸ್ ಆಗೋದಕ್ಕೆ ಸಾಧ್ಯ ಆಗ್ತಾ ಇರೋದಿಲ್ಲ. ನಿಮ್ಮ ಡೇಟ್ ಆಫ್ ಬರ್ತ್ ಜೊತೆಗೆ ನಿಮ್ಮ ಜ್ಯೋತಿಷ್ಯ ಶಾಸ್ತ್ರ, ನಿಮ್ಮ ರಾಶಿ ಪ್ರಕಾರವಾಗಿ ನಿಮ್ಮ ಹೆಸರನ್ನು ಯಾವ ರೀತಿ ಅಲೈನ್ ಮಾಡ್ಕೋಬೇಕು, ಇದೆಲ್ಲದರ ಜೊತೆಗೆ ನಿಮ್ಮಲ್ಲಿ ನೀವು ಮಾಡ್ಕೋಬೇಕಾಗಿರೋ ಬದಲಾವಣೆಗಳೇನು, ನೀವು ಧರಿಸ್ಕೋಬೇಕಾಗಿರೋ ರತ್ನಗಳು ಯಾವುದು, ಎಲ್ಲವನ್ನ ಕೂಡ ಇಂದಿನ ಈ ಸಂಚಿಕೆಯಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೇನೆ. ನೀವೀಗ ಯಾವುದೇ ಪರಿಸ್ಥಿತಿಯಲ್ಲಿರಿ, ಈ ವಿಡಿಯೋ ನೋಡ್ತಾ ಇರಬೇಕಾದ್ರೆ ಈ ಐದು ವಿಚಾರಗಳನ್ನು ನೀವು ಖಂಡಿತವಾಗ್ಲೂ ಫಾಲೋ ಮಾಡಿ. ನಿಮ್ಮ ಜೀವನ ನಲವತ್ತೆಂಟು ದಿನ ಬಿಟ್ಟು ಇದೇ ರೀತಿ ಇರೋದಿಲ್ಲ. ನೀವು ಎತ್ತರಕ್ಕೆ ಏರಿರ್ತೀರಿ, ಒಂದು ಹಂತ ಆದರೂ ಮುಂದೆ ಹೋಗಿರ್ತೀರಿ ಅಂತ ಗ್ಯಾರಂಟಿಯನ್ನು ನಿಮಗೆ ಕೊಡುತ್ತಾ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಮೇಷರಾಶಿಯ ವೀಕ್ಷಕರೆಲ್ಲರಿಗೂ ನಮಸ್ಕಾರಗಳು. ಮೊದಲನೇ ಸಾರಿ ನಮ್ಮ ಚಾನೆಲ್ಗೆ ಬಂದಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದ ಯಾವುದೇ ಅಪ್ಡೇಟ್ಗಳನ್ನು ಮಿಸ್ ಮಾಡ್ಕೊಳ್ಳದೆ ನೀವು ಕೂಡ ತಿಳ್ಕೋಬಹುದು. ಹಾಗೆ ಜೊತೆಯಲ್ಲಿ ಮೇಷರಾಶಿ ಕುರಿತಾಗಿರೋ ವಿಶೇಷ ಸಂಚಿಕೆ ಇದಾಗಿರುತ್ತೆ. ಸಕ್ಸಸ್ ಸೀಕ್ರೆಟ್ ಏನಾಗಬೇಕು, ಮೇಷರಾಶಿಯವರಿಗೆ ಸಕ್ಸಸ್ ಆಗೋದಕ್ಕೆ, ಅದೃಷ್ಟ ಬರೋದಕ್ಕೆ ಎಲ್ಲವನ್ನ ಕೂಡ ಪರಿಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ನಿಮ್ಮನ್ನ ಹೊರಗಡೆಯಿಂದ ನೋಡಿದ್ರೆ ತುಂಬ ಕೋಪಿಷ್ಠರು, ತುಂಬ ರೂಢಾಗಿ ಮಾತಾಡ್ತೀರಾ ಅಂತ ಕಾಣಬಹುದು, ಹಠಮಾರಿಗಳು ಅಂತ ಅನ್ಕೊಳ್ಬಹುದು. ಆದರೆ ನೀವು ತುಂಬ ಮೃದು ಸ್ವಭಾವದ ವ್ಯಕ್ತಿ. ಯಾಕೆ ಈ ಮಾತು ಹೇಳ್ತೀನಿ ಅಂದರೆ, ಮನಸ್ಸಲ್ಲಿ ಏನು ಕೆಟ್ಟದನ್ನು ಇಟ್ಕೊಳ್ಳೋದಿಲ್ಲ, ಏನಿದ್ರೂ ಅಲ್ಲಿಂದ ಅಲ್ಲಿಗೆ ವ್ಯಕ್ತಪಡಿಸ್ತೀರಿ. ಇನ್ನೊಬ್ಬರ ಬೆನ್ನಿಗೆ ಚೂರಿ ಹಾಕುವಂತಹ ವ್ಯಕ್ತಿತ್ವ ನಿಮ್ದಲ್ಲ. ಏನಿದ್ರೂ ನೇರವಾಗಿ ಹೇಳ್ತೀರಿ. ಇಷ್ಟ ಇಲ್ಲ ಅಂದರೆ ಮುಖಕ್ಕೆ ಮುಖ ಕೊಟ್ಟು ಹೇಳುವಂತಹ ಗುಣ ನಿಮ್ಮಲ್ಲಿದೆ. ನಿಮ್ಮನ್ನ ಒಲಿಸ್ಕೊಳ್ಳೋದು ತುಂಬ ಈಸಿ. ಏನು ಅಂದರೆ ನಿಮ್ಮ ಜೊತೆ ಸ್ವಲ್ಪ ಪ್ರೀತಿ ವಿಶ್ವಾಸದಿಂದ ಮಾತಾಡಬೇಕು. ನಗುಮುಖದಿಂದ ಮಾತಾಡಿದಾಗ ಖಂಡಿತವಾಗ್ಲೂ ನಿಮ್ಮನ್ನ ಒಲಿಸಬಹುದು. ಜೊತೆಯಲ್ಲಿ ನಿಮ್ಮಲ್ಲಿ ಒಂದು ಆಂಗ್ಸೈಟಿ, ಒಂದು ಭಯ ಕಾಡ್ತಾ ಇರುತ್ತೆ. ಏನು ಆ ಭಯ ಅಂದರೆ, ಎಲ್ಲಿ ನಾನು ಎಲ್ಲರಿಂದ ಹಿಂದೆ ಉಳಿದು ಬಿಡ್ತೀನೋ ಅಂತಕ್ಕಂತಹ ಭಯ. ಆ ಭಯವನ್ನ ದೂರ ಇಟ್ಟರೆ ನೀವು ಖಂಡಿತವಾಗ್ಲೂ ಜೀವನದಲ್ಲಿ ಸಕ್ಸಸ್ ಆಗಬಹುದು. ಮೇಷರಾಶಿಯವರಿಗೆ ಅದೃಷ್ಟ ಕೊಡ್ತಕ್ಕಂತಹ ಸಂಖ್ಯೆ ಒಂದು, ಮೂರು ಮತ್ತು ಆರು. ಇಲ್ಲಿ ನಿಮ್ಮ ಮೊಬೈಲ್ ನಂಬರನ್ನು ಟೋಟಲ್ ಮಾಡಿದಾಗ ಈ ಸಂಖ್ಯೆಗಳು ಬರಬೇಕು, ಒಂದು, ಮೂರು ಅಥವಾ ಆರು. ಬೇರೆ ಸಂಖ್ಯೆಗಳು ಬರ್ತಾ ಇದ್ದಲ್ಲಿ ನಿಮಗೆ ಅದು ನೆಗೆಟಿವ್ ಆಗುತ್ತೆ, ಸಕ್ಸಸ್ ಸ್ಲೋ ಡೌನ್ ಆಗುತ್ತೆ. ಗಾಡಿ ನಂಬರ್ ಟೋಟಲ್ ಮಾಡಿದಾಗಲೂ ಇದೇ ಸಂಖ್ಯೆಗಳು ಬರಬೇಕು. ಇಲ್ಲ ಅಂದರೆ ಅದನ್ನು ಬ್ಯಾಲೆನ್ಸ್ ಮಾಡೋದಕ್ಕೆ ಕೆಲವು ಆಲ್ಫಾಬೆಟ್ಗಳನ್ನು ಸೇರಿಸಬೇಕು. ಅದು ಯಾವ ನಂಬರ್ ಟೋಟಲ್ ಮಾಡಿದಾಗ ಯಾವ ಅಕ್ಷರ ಹಾಕಬೇಕು ಅಂತ ಪೂರ್ಣವಾಗಿ ಅನಲೈಸ್ ಮಾಡಬೇಕಾಗುತ್ತೆ. ಅದನ್ನು ಮಾಡಿಸಿ ಬಳಸಿ. ಈ ನಂಬರ್ ಬರ್ತಾ ಇದ್ರೆ ಖಂಡಿತವಾಗ್ಲೂ ಯೂಸ್ ಮಾಡ್ಕೋಬಹುದು. ಯಾವುದೇ ಕೆಲಸ ಮಾಡೋದಾದ್ರೂ ಮಂಗಳವಾರದ ದಿನ ಮಾಡಿಕೊಂಡ್ರೆ ನಿಮಗೆ ಶುಭವಾಗುತ್ತೆ.
ನಿಮಗೆ ಅದೃಷ್ಟ ತರುವಂತಹ ಬಣ್ಣಗಳು ಕೆಂಪು, ಬಿಳಿ ಮತ್ತು ಹಳದಿ. ಈ ಬಣ್ಣವನ್ನು ಹೆಚ್ಚಾಗಿ ನೀವು ಹಾಕುವ ಬಟ್ಟೆ ಆಗಿರಬಹುದು, ನಿಮ್ಮ ಮನೆ ಬಣ್ಣ ಆಗಿರಬಹುದು, ಅಥವಾ ನೀವು ಬಳಸುವ ಮೊಬೈಲ್ ಕೇಸ್ನಿಂದ ಹಿಡಿದು ಎಲ್ಲದರಲ್ಲೂ ಕೂಡ ಈ ಬಣ್ಣವನ್ನು ಬಳಸ್ಕೊಳ್ಳಿ. ಅದೇ ನಿಮಗೆ ಅದೃಷ್ಟ ತರುವ ವಿಚಾರ. ಮೇಷರಾಶಿಯವರ ಆರಾಧ್ಯ ದೈವ ಕಾರ್ತಿಕೇಯ ಅಂದ್ರೆ ಸುಬ್ರಹ್ಮಣ್ಯ ಸ್ವಾಮಿ. ಇದು ಕುಜದೋಷ ಪರಿಹಾರಕ್ಕೆ ಮತ್ತು ಯಶಸ್ಸಿಗೆ ಸಹಾಯಕ. ಹನುಮಂತನ ಆರಾಧನೆಯನ್ನ ಕೂಡ ಹೆಚ್ಚಾಗಿ ಮಾಡ್ಕೊಳ್ಳಿ, ಸಂಕಷ್ಟದಿಂದ ನಿಮ್ಮನ್ನ ಪಾರ್ ಮಾಡುತ್ತೆ. ಹನುಮಂತನ ಪೂಜೆ ಶನಿವಾರ ಅಥವಾ ಮಂಗಳವಾರ ಮಾಡ್ಕೊಳ್ಳಿ. ಸೂರ್ಯದೇವನ ಆರಾಧನೆಯನ್ನ ಮಾಡಿ. ಸೂರ್ಯನಿಗೆ ಅರ್ಘ್ಯ ಸಮರ್ಪಿಸುವುದು ನಿಮಗೆ ಶುಭ ಕೊಡುತ್ತದೆ. ನಿಮ್ಮ ಹೆಸರಿನ ಅಕ್ಷರಗಳು ಚೋ, ಚಿ, ಚ, ಲಿ ಅಕ್ಷರಗಳಿಂದ ಇರಬಹುದು. ಈ ಹೆಸರು ರಾಶಿಗೆ ಅನುಗುಣವಾಗಿದ್ರೂ ನಿಮ್ಮ ಹುಟ್ಟಿದ ದಿನಾಂಕಕ್ಕೆ ಮ್ಯಾಚ್ ಆಗ್ತಿದೆಯಾ ಅಂತ ಪರಿಶೀಲನೆ ಮಾಡ್ಕೋಬೇಕು. ಯಾಕೆಂದ್ರೆ ನ್ಯೂಮರಾಲಜಿ ಪ್ರಕಾರ ಹೆಸರು ಸರಿಯಾಗಿರದಿದ್ರೆ ಸಕ್ಸಸ್ ಸ್ವಲ್ಪ ಸ್ಲೋ ಆಗುತ್ತೆ. ನಿಮ್ಮ ವರ್ತನೆಯಲ್ಲಿ ಮಾಡ್ಕೋಬೇಕಾದ ಬದಲಾವಣೆಗಳು ಏನು ಅಂದ್ರೆ, ತಾಳ್ಮೆ ಬೆಳೆಸ್ಕೋಬೇಕು. ತರಾತುರಿಯಲ್ಲಿ ನಿರ್ಧಾರ ತೆಗೆದುಕೊಳ್ಬೇಡಿ. ಆಡುವ ಮಾತು ಸಂಬಂಧವನ್ನ ಕೆಡಿಸುತ್ತೆ, ಜೊತೆಗೆ ಜೋಡಿಸುತ್ತೆ. ಹಾಗಾಗಿ ಕೋಪದಲ್ಲಿ ಮಾತಾಡಬೇಡಿ. ಬೇರೆಯವರ ಮಾತನ್ನ ತಾಳ್ಮೆಯಿಂದ ಕೇಳಿ. ನಾಯಕತ್ವದ ಗುಣ ಬೆಳೆಸ್ಕೊಳ್ಳಿ. ಕೆಲವೊಮ್ಮೆ ಬೇರೆಯವರ ಸಲಹೆ ಸ್ವೀಕರಿಸುವುದು ಅದೃಷ್ಟ ತರುತ್ತೆ. ಯಾವುದೇ ಕೆಲಸ ಅರ್ಧಕ್ಕೆ ಬಿಡಬೇಡಿ. ಒಪ್ಪಿಕೊಂಡ ಕೆಲಸವನ್ನ ಸಂಪೂರ್ಣ ಮಾಡಿ. ಕೆಲವರ ಜೀವನದಲ್ಲಿ ರಾಜಯೋಗ ಇದ್ರೂ ಸಾಮಾನ್ಯವಾಗಿ ಬದುಕ್ತಾರೆ. ಇನ್ನು ಕೆಲವರು ಯೋಗ ಇಲ್ಲದಿದ್ರೂ ಬೆಳೀತಾರೆ. ಅದಕ್ಕೆ ನಿಮ್ಮ ಜನ್ಮ ಜಾತಕದಲ್ಲಿರುವ ದಶಾಭುಕ್ತಿಯನ್ನ ನೋಡಿ ಯಾವ ದಾರಿಯಲ್ಲಿ ಹೋದ್ರೆ ಸಕ್ಸಸ್ ಆಗುತ್ತೆ ಅಂತ ತಿಳ್ಕೊಂಡು ಫಾಲೋ ಮಾಡಿ. ನವರತ್ನಗಳ ಬಗ್ಗೆ ನಾವು ಕೇಳಿದ್ದೇವೆ, ಆದರೆ ಅವು ದುಬಾರಿ. ಅದರ ಬದಲು ಉಪರತ್ನವಾದ ಕ್ರಿಸ್ಟಲ್ ಬ್ರೇಸ್ಲೆಟ್ ಬಳಸಿ. ಇದರ ಫ್ರೀಕ್ವೆನ್ಸಿ ನಿಮ್ಮ ರಾಶ್ಯಾಧಿಪತಿಯನ್ನ ಆಕ್ಟಿವೇಟ್ ಮಾಡುತ್ತೆ, ಗುರುಬಲ ಹೆಚ್ಚಿಸುತ್ತೆ. ಇದನ್ನ ಎಡಗೈಯಲ್ಲಿ ಧರಿಸಬೇಕು. ಈ ನಲವತ್ತೆಂಟು ದಿವಸ ಎಡಗೈಯಲ್ಲಿ ಧರಿಸಿದ್ರೆ ಶುಭ ಫಲ ಸಿಗುತ್ತೆ. ಈಗಾಗಲೇ ಹಲವರು ಧರಿಸಿ ಉತ್ತಮ ಫಲ ಕಂಡಿದ್ದಾರೆ. ಅವರ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನ್ನಲ್ಲಿ ನೋಡಬಹುದು. ನಿಮ್ಮ ಮನೆ ದೇವರ ಹೆಸರಿನಲ್ಲಿ ಪ್ರಾಣ ಪ್ರತಿಷ್ಠೆ ಮಾಡಿ ತಲುಪಿಸುವ ವ್ಯವಸ್ಥೆಯೂ ಇದೆ. ಇದನ್ನ ಧರಿಸಿದವರಿಗೆ ಸೋಲು ಇಲ್ಲ ಅನ್ನೋ ಮಾತು ಹೇಳಬಹುದು. ನಿಮ್ಮ ರಾಶಿಗೆ ಹೊಂದುವ ಬ್ರೇಸ್ಲೆಟ್ ಧರಿಸಿದ್ರೆ ಅದೃಷ್ಟ ಮತ್ತು ಆತ್ಮವಿಶ್ವಾಸ ಎರಡೂ ಹೆಚ್ಚಿಸುತ್ತೆ. ಈಗಾಗಲೇ ಹಲವರಿಗೆ ಉತ್ತಮ ಫಲ ಸಿಕ್ಕಿದೆ. ಈ ಐದು ಪಾಯಿಂಟ್ಗಳಲ್ಲಿ ನಿಮಗೆ ಅದೃಷ್ಟ ತರುವ ಸಂಖ್ಯೆ, ಬಣ್ಣ, ದೇವರು, ಹೆಸರಿನ ಬದಲಾವಣೆ ಮತ್ತು ನಿಮ್ಮಲ್ಲಿರಬೇಕಾದ ಬದಲಾವಣೆಗಳನ್ನು ತಿಳಿಸಿದ್ದೇನೆ. ಇವತ್ತಿಂದಲೇ ಫಾಲೋ ಮಾಡಿ. ಜೊತೆಗೆ ಬ್ರೇಸ್ಲೆಟ್ ಎಡಗೈಯಲ್ಲಿ ಧರಿಸಿ, ಖಂಡಿತವಾಗ್ಲೂ ಶುಭವಾಗುತ್ತೆ. ಈಗಾಗಲೇ ಖರೀದಿಸಿದವರು ನಿಮ್ಮ ರಿವ್ಯೂಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ಹಂಚಿಕೊಳ್ಳಿ. ಪ್ರತಿಯೊಬ್ಬರಿಗೂ ಶುಭವಾಗಲಿ. ಸರ್ವೇ ಜನಾಃ ಸುಖಿನೋ ಭವಂತು.
ನಿಮ್ಮ ಜಾತಕ ಗೊತ್ತಿಲ್ಲದೆ ಜೀವನದ ಚಿಂತೆ ಮಾಡ್ತಾ ಇದ್ದೀರಾ? ಅನೇಕ ಜ್ಯೋತಿಷರಲ್ಲಿ ಕೇಳಿ ಹಣ ನೆಮ್ಮದಿ ಕಳೆದುಕೊಂಡಿದ್ದೀರಾ? ಚಿಂತೆ ಬಿಡಿ, ನಿಮ್ಮ ಮುಂದಿನ ಜೀವನದ ಬಗ್ಗೆ ನೀವೇ ತಿಳಿದುಕೊಳ್ಳುವ ಸುವರ್ಣಾವಕಾಶ. ಕೇವಲ ನಾಲ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಿಮ್ಮ ಸಂಪೂರ್ಣ ಜನ್ಮ ಜಾತಕ ನಿಮ್ಮ ಕೈಯಲ್ಲಿ. ಈ ಜಾತಕದಲ್ಲಿ ನಿಮ್ಮ ವಿದ್ಯಾಭ್ಯಾಸದ ಬಗ್ಗೆ, ಉದ್ಯೋಗ, ಮದುವೆ, ಹಣಕಾಸಿನ ಸಮಸ್ಯೆಗಳ ಬಗ್ಗೆ, ಆಸ್ತಿ ವಿಚಾರಗಳ ಬಗ್ಗೆ, ಆರೋಗ್ಯ ಸಮಸ್ಯೆಗಳ ಬಗ್ಗೆ, ದಾಂಪತ್ಯ ಕಲಹಗಳ ಬಗ್ಗೆ, ನಿಮಗಿರುವ ತೊಂದರೆಗಳೇನು, ಅದಕ್ಕೆ ಪರಿಹಾರಗಳೇನು, ಜಾತಕದಲ್ಲಿ ಯಾವ ಯಾವ ಯೋಗಗಳಿದೆ, ನಿಮಗಿರುವ ದೋಷಗಳಿಗೆ ಪರಿಹಾರಗಳೇನು ಎನ್ನುವಂತಹ ಸಮಗ್ರ ಮಾಹಿತಿ ಈ ನಿಮ್ಮ ಜನ್ಮ ಜಾತಕದಲ್ಲಿರುತ್ತದೆ. ಈ ಜಾತಕ ನಿಮಗೆ ಅರ್ಥವಾಗುವಂತಹ ರೀತಿಯಲ್ಲಿ ನಿಮ್ಮದೇ ಭಾಷೆಯಲ್ಲಿ ಪಡೆಯಬಹುದು.
ಈ ಜಾತಕ ಎಂಬತ್ತರಿಂದ ತೊಂಬತ್ತು ಪುಟಗಳು ಹೊಂದಿರುತ್ತವೆ. ಕೇವಲ ಹದಿನೈದು ನಿಮಿಷಗಳಲ್ಲಿ ನಿಮ್ಮ ವಾಟ್ಸ್ಆಪ್ ಸಂಖ್ಯೆಗೆ ಪಿಡಿಎಫ್ ಫೈಲ್ನ ಮೂಲಕ ಕಳುಹಿಸಲಾಗುತ್ತದೆ. ಈಗಲೇ ನಿಮ್ಮ ಜನ್ಮ ಜಾತಕವನ್ನ ಪಡೆಯಲು ಹಾಗೂ ಗುರೂಜಿಯವರ ಸಲಹೆಗಳನ್ನ ಪಡೆಯಲು ನಮ್ಮ ವಾಟ್ಸ್ಆಪ್ ಸಂಖ್ಯೆಗೆ ಜಾತಕ ಎಂದು ಮೆಸೇಜ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನ ಪಡೆದುಕೊಳ್ಳಿ. ಕೇವಲ ನಾಲ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಿಮ್ಮ ಸಂಪೂರ್ಣ ಜನ್ಮ ಜಾತಕ ನಿಮ್ಮ ಕೈಯಲ್ಲಿ.